ಅಜಯ್, ಗೌರಜ್ಜಿ, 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 ಗೌರಜ್ಜಿ. ಹೋ, ಈ ಅಜ್ಜಿ ಏನ್ ಮಾಡ್ತೈತಂತ ಕಾಣನಪ್ಪ. ಆ ಇಷ್ಟೊತ್ತಿಂದ ಕೂಕೊಂಡಿರೋದನ್ನು ಏನ್ ಆಚೆ ಕಡೆನೆ ಬರಂಗಿಲ್ಲ. ಏನ್ ಮಂತ ಹೋಯ್ತೋ, ಎಲ್ಲಾರು ಹೋಗೈತೋ, ಏನ್ ತೋಟದ ಹತ್ರ ಹೊಲದ ಹತ್ರ ಏನಾರ ಹೋಗಿದಾರೋ ಏನಪ್ಪ. ಆ ಸರೋಜಮ್ಮನ ಇಲ್ವಾ? ಅಮ್ಮಣಿ, ಸರೋಜಮ್ಮ, ನೇತ್ರಕಯ್ಯ ಯಾವಾಗ ಬಂದೆ? ಅತ್ತೆ ಕೂಕಣ್ತಿರಂಗಿದ್ದೀರಾ? ಅತ್ತೆ ಒಳಿಕೆ ಮುದ್ದೆ ಕಟ್ತಿದಾರ ಕಣ್, ಬರ್ರಿ, ಅಡ್ಗೆ ಮಾಡ್ತಿದಾರೆ ಇವತ್ತು. ಅಲ್ಲ ಕಣಮ್ಮ, ಇಷ್ಟೊತ್ತಿಂದ ಕೂಕಣ್ತಿದ್ದೀನಿ, ಏನ್ ಮಾಡ್ತಿದ್ರಿ ನೀವು ಒಳಿಕೆ? ಆ ಆ ಗೌರಜ್ಜಿಗಂತೂ ವಯಸ್ಸಾಯ್ತಾ ಬಂತು, ಯಾಕ ಕಿವಿನೂ ಯಾಕ ಮಂದ ಆಗ್ತಾ ಬರ್ತಿರಂಗ್ ಕಾಣುತ್ತೆ ಅಲ್ಲ. ಅವಜ್ಜಿಗಂತೂ ಕೇಳಿಸಲ್ಲ, ನೀವೇನ್ ಮಾಡ್ತಿದ್ರಮ್ಮ? ಆ ಓಹೋ, ನಮಗೂ ಬೇಜಾರಾಗುತ್ತೆ ಕಣಮ್ಮ ಇಷ್ಟು ಸಲ ಕೂಕೊಂಡಿರೋದು ನೀವು ಆಚೆ ಕಡೆ ಬರಲಿಲ್ಲ ಅಂದ್ರೆ. ಆತ್ನೇತ್ರಕಯ್ಯ ಹಿಂಗೆಲ್ಲ ಮಾತಾಡ್ತಿದ್ದೆ ಇವತ್ತು. ಹ್ಮ್ ಬಾರಕ ಒಳಿಕೆ ನನಗೆ ಕೇಳಿಸಿಲ್ಲ ಕಣಕ, ದೇವರಾಣೆಗಳು. ಕೇಳಿಸಿದ್ರೆ ನಾನು ಆಚೆ ಕಡೆ ಬರ್ದಂಗೆ ಇರ್ತಿದ್ದೇನಕ್ಕ. ಅಲ್ಲ ಕಣಕ, ಆಚೆ ಕಡೆ ಅತ್ತೆ ಮುಂದೆ ನಿಂತ್ಕೊಂಡು ನೀನ್ ಕೂಗ್ತೀಯಲ್ಲ, ಯಾಕೆ ಒಳಗ್ ಬರಕ್ ಆಗಲ್ವಾ? ಆಹಾ, ಬೇರೆಯವ್ರ ಆಡಂಗೆ ಆಡ್ತೀಯ ಕಣಕ ನೀನಂತೂ. ನಾವಂತೂ ನಿಮ್ಮನೆ ಬೇರೆದಲ್ಲ ನಮ್ಮನೆ ಬೇರೆದಲ್ಲ ಅನ್ಕೊಂಡಿದೀವಿ. ನೀನ್ ಯಾವಾಗ್ಲೂ ನೀನ್ ಬೇರೆ ರೀತಿನೇ ವರ್ತನೆ ಮಾಡ್ತೀಯ, ಅದೇ ನಮಗ್ ಬೇಜಾರಾಗೋದು. ಅದಿರ್ಲಿ ಕಣ್ಣೇತ್ರಕಯ್ಯವು, ನಿನಗಿವಾಗ ಹುಷಾರ? ಜ್ವರ ಕಡಿಮೆ ಆಗೈತೇನಕ್ಕ? ಆಗಲ್ಲ ನೋಡಲ್ಲಿ, ಎರಡ್ ಮೂರ್ ದಿವಸದಿಂದ ಜ್ವರ ಬಂದಿದ್ದಕ್ಕೂ ಅದಕ್ಕೂ ಮಕ ಒಂಥರ ಬತ್ತೋಗಂಗ ಆಗೈತಲ್ಲಕ್ಕ, ಮಕ ನೋಡಕ್ ಆಗ್ತಿಲ್ಲ. ಆ ಅಲ್ಲ ಕಣಕ್ಕ, ತಿಂಡಿ ಗಿಂಡಿ ತಿಂದ ಏನ್ ಅಡ್ಗೆ ಗಿಡಿಗೆ ಮಾಡ್ದೋ ಇಲ್ಲ ಹಂಗೆ ಬಂದಕ್ಕ? ಬಾ ಒಳಿಕೆ, ಅತ್ತೆ ಮುದ್ದೆ ಕಟ್ತಿದಾರ ಬರ್ರಿ, ಬಸ್ಸಾರ್ ಮಾಡಿದಾರೆ ಇವತ್ತು. ಮೊಳಕೆ ಕಟ್ಟಿದ ಹುಳಿಕಾಳು ಸಾಂಬಾರು ಅಂದ್ರೆ ಇದು ಇರುದಿರುತ್ ನೋಡು, ಅದ್ರದ್ದು ಬಸ್ಸಾರ್ ಮಾಡಿದಾರ ಅತ್ತೆ. ಹ್ಮ್ ಬಹಳ ಚೆನ್ನಾಗಿರುತ್ತೆ ಮುದ್ದೆನೂ ಅದಕ್ಕೂ ಒಳ್ಳೆ ಖಾರ ಖಾರವಾಗಿ ಮಸಾಲೆ ಎಲ್ಲ ಹಾಕ್ಬಿಟ್ಟು ಬಹಳ ಚೆನ್ನಾಗಿ ಮಾಡುತ್ತೆ ಅತ್ತೆ. ಬರ್ರಿ, ಆ ಮುದ್ದೆ ಊಟ ಮಾಡಿರಂತೆ ಬರ್ರಿ, ಬಾರಕ್ಕ ಒಳಗ್ ಬಾ. ಓಹೋ, ಇವತ್ತು ಗೌರಜ್ಜಿ ಅಡ್ಗೆ ಮಾಡ್ತೈತನ್ನು. ಅಬ್ಬಾ, ಒಗ್ಗರಣೆದು ವಾಸನೆ ಇಲ್ಲಿವರೆಗೆ ಬರ್ತಿದ್ದಾಗ್ಲೇನೆ ನಾನು ಅನ್ಕೋಬೇಕಿತ್ತು ನಮ್ ಗೌರಜ್ಜಿನ ನೀವತ್ತು ಅಡ್ಗೆ ಮಾಡ್ತಿರೋದಂತ. ನೋಡಮ್ಮ ನೋಡಮ್ಮ, ಏನಿದ್ರು ನಮ್ಗೆ ಅದ್ ಎಂತ ಮಸಾಲೆ ತಗೊಂಬಂದ್ ಕೈ ಕೊಟ್ರು ಹಿಂಗೆ ಒಗ್ಗರಣೆ ಬರಂಗೆ ಹಿಂಗೆ ರುಚಿಯಾಗಿ ಮಾಡಕ್ ಆಗಲ್ಲ ಕಣಮ್ಮ. ಏನಿದ್ರು ನಮ್ಮ ಹಳೆ ಕಾಲದವ್ರು ಮಾಡ್ತಾರ ನೋಡು ಅಡ್ಗೆ, ಅಜ್ಜಿದ್ರು ವಯಸ್ಸಾದವರು, ಏ ಅವ್ರ ಕೈ ರುಚಿನೇ ಬೇರೆ ಕಣಮ್ಮ, ಹಂಗ್ ಕೈ ಗುಣ ಅದು ಹೇಳ್ತಾರ ನೋಡು ಹಂಗೆ. ನಡಿಯಮ್ಮ ಒಳಿಕೆ. ಅಲ್ಲ ಕಣಮ್ಮ, ಯಾವತ್ತು ಇಲ್ದಿರೋದು ಇವತ್ತು ಅಡಿಗೆ ಮನೆ ಕಡೆ ಹೋಗ್ಬಿಟ್ಟೈತಲ್ಲ ನಮ್ ಗೌರಜ್ಜಿ, ಏನ್ ಸಮಾಚಾರ ಅಂತ? ಆ ಏನ್ ಇಲ್ ಕಣ್ಣೆ ಕೈಯ, ಇವತ್ತು ಅತ್ತೆ ಏನು ಅಡಿಗೆ ಮಾಡ್ತಿದಾರಂದ್ರೆ, ನಾನು ಒಂದ್ ಎರಡ್ ಮೂರ್ ದಿವಸದಿಂದ ಒಂದ್ ವಾರದಿಂದ ಬಟ್ಟೆನೆ ತೊಳೆದಿರಲ್ಲ, ಯಾಕ ಹುಷಾರಿಲ್ದಂಗ ಆಗಿತ್ತು ಅದಕ್ಕೆ. ಇವತ್ತು ಬೆಳಿಗ್ಗೆ ನಮ್ಮ ಮೋಟರ್ ಲೈನ್ ಬೇರೆ ಕರೆಂಟ್ ಬಿಟ್ಟಾರೆ, ನೀರು ನೀರ್ ಬಿಟ್ಟಿದ್ದಾರೆ ಟ್ಯಾಂಕಿಲೆಲ್ಲ. ಮತ್ತೆ ಹನ್ನೆರಡು ಒಂದ್ ಗಂಟೆ ಅಷ್ಟೊತ್ತಿಗೆ ನೀರ್ ಖಾಲಿ ಆಗ್ಬಿಡುತ್ತೆ. ಅದಕ್ಕೆ ಅತ್ಲಾಗಿ ಮತ್ತೆ ಬಿಸಿಲಲ್ಲಿ ಬಟ್ಟೆನು ತೊಳೆಯಕ್ ಆಗಲ್ಲ ಕಣಕ. ಹ್ಮ್ ಒಂಥರ ಬಿಸಿಲು ನೋಡು, ಸುಸ್ತಾಗಂಗ ಆಗ್ತಿರುತ್ತೆ. ಅದಕ್ಕೆ ಎದ್ದಾಡ್ಕಲನ ನಾನು ಬಟ್ಟೆ ತೊಳಿತಾ ಕೂತ್ಕೊಂಡ್ಬಿಟ್ಟೆ, ಬಟ್ಟೆ ಎಲ್ಲ ಕುಪ್ಪಿ ಎಲ್ಲ ರೆಡಿ ಮಾಡ್ತಾ ಕೂತ್ಕೊಂಡ್ಬಿಟ್ಟೆ. ಅದಕ್ಕೆ ಅತ್ತಿದ್ದಿದ್ದು, ನೀನು ಬಟ್ಟೆ ತೊಳಿ ಅಷ್ಟೊತ್ತಿಗೆ ಬಟ್ಟೆ ಬೇರೆ ಜಾಸ್ತಿ ಇದಾವ್ ಕಣಮ್ಮ, ಸುಸ್ತಾಗ್ಬಿಡ್ತೀಯ, ನಾನೇ ಅಡಿಗೆ ಮಾಡ್ತೀನಿ. ಆಮೇಲೆ ನಿಮ್ಮ ಮಾಮನೂ ಆ ಹುಡ್ಗ ಟ್ಯಾಕ್ಟ್ರಿಯಿಂದ ಬರ್ತಾರೆ, ಮತ್ತೆ ಹೊಟ್ಟೆ ಹಸ್ಕೊಂಡಿರಲ್ಲ, ಬೇಜಾರ್ ಮಾಡ್ಕೊಂತಾರೆ, ಈಟೊತ್ತಾದ್ರೂ ಅಡಿಗೆ ಮಾಡಿಲ್ಲ ಅಂತ, ನಾನೇ ಮಾಡ್ತೀನಿ ಕಣ್ ಹೋಗಮ್ಮ ಅಂತ ನನಗೆ ಇದ್ ಮಾಡಿರು.
ಅದಕ್ಕೆ ನಾನು ಬಟ್ಟೆ ಎಲ್ಲ ಒಣಗಿಸಿ ತೊಳೆದು ಎಲ್ಲಾನು ಮಾಡಿ ಜಾಲಾಡ್ಸಿ ಎಲ್ಲ ಇನ್ನೇನು ಒಳಿಕ್ ಹೋಗಿ ನಿಂತಿದ್ದೆ. ಆ, ಅತ್ತೆ ಒಗ್ಗರಣೆ ಕೊಡ್ತಿದ್ರು ಬಸ್ಸಾರ್ದು. ಆ, ಬ ಒಗ್ಗರಣೆ ಕೊಡ್ತಿದ್ದಕ್ಕೂ ಅದಕ್ಕೂ ನನಗೆ ಚಿಟ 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 ಸೌಂಡ್ ಬರ್ತಿತ್ತು ನೋಡ್ರಿ, ಕೇಳಿಸ್ಲಿಲ್ಲ. ಹ್ಮ್ ಅದಕ್ಕೆ ನಾನು ಒಂದ್ ಸ್ವಲ್ಪ ತಡವಾಗಿ ಬಂದೆ ಕಣ್ಣೆ ಹತ್ರಕಯ್ಯ, ಇನ್ನೇನಿಲ್ಲ. ಇಲ್ಲಿ ಬಿಡಮ್ಮ, ನಾನು ಯಾಕೆ ಬೇಜಾರ್ ಮಾಡ್ಕೊಳ್ಳೋಣ, ಪಾಪ ನಿಮ್ ಕೆಲ್ಸ ನಿಮ್ಗೆ. ಆ ಏನ ಬಾಯಿ ಮಾತಿಗೆ ಹಿಂಗಂತ ಹೇಳ್ದೆ ಅಷ್ಟೇ. ಆ ಹಂಗಾರೆ ಗೌರಜ್ಜಿ ಇವತ್ತು ಅಡ್ಗೆ ಕೋಣೆಲಿ ಅಡ್ಗೆ ಎಲ್ಲ ಜೋರ್ ಜೋರಾಗಿ ರೆಡಿ ಮಾಡ್ತಿದಾರೆ. ಮಾಡ್ಲಿ ಮಾಡ್ಲಿ ಬಿಡಮ್ಮ. ಇರ್ಲಿ ಕಣಕ್ಕ, ನೀನ್ ಯಾಕೆ ಅತ್ತೆ ಕೇಳ್ಕೊಂಬಂದ್ರಿ? ಬರ್ರಿ ಒಳಿಕೆ. ಯಾಕಕ್ಕ ಇವಾಗ ಅತ್ತೆ ಏನ್ ಕೆಲ್ಸ ಆಗ್ಬೇಕಿತ್ತು ಅತ್ತೆಯಿಂದ? ಯಾತು ಇಲ್ಲ ಕಣಮ್ಮ. ಹ್ಮ್ ಅದೇ ನಾನು ಒಂದ್ ವಾರದಿಂದ ಸ್ನಾನ ಮಾಡಿಲ್ಲ ಏನಿಲ್ಲ, ಯಾಕ ಈಟಾಗಂಗ್ ಬೇರೆ ಆಗಿತ್ತು. ಅದಕ್ಕೆ ಒಂಚೂರು ತಲೆಗೆ ಹಳ್ಳೆಣ್ಣೆ ಹಚ್ಚಿಸ್ಕೊಳಣಂತ. ನಮ್ ಗೌರಜ್ಜಿ ಇದ್ರೆ ಬಹಳ ಚೆನ್ನಾಗ್ ಹಚ್ಕೊಡುತ್ತೆ ತಲೆಗೆಲ್ಲ. ಹಾ ಮಾತಾಡ್ಸ್ಕೊಂಡು ಬಹಳ ಚೆನ್ನಾಗ್ ತಲೆಗೆ ಎಣ್ಣೆ ಹಾಕುತ್ತೆ. ಅದಕ್ಕೋಸ್ಕರ ನಾನು ಗೌರಜ್ಜಿ ಕರ್ಕೊಂಡು ಹೋಗೋಣ, ಇಲ್ಲ ಇಲ್ಲೇ ಎಣ್ಣೆ ಹಾಕಿಸ್ಕೊಂಡು ಹೋಗೋಣ ತಲೆಗೆ ಅಂತ ನಾನು ಬಂದೆ. ಗೌರಜ್ಜಿ ನೋಡಿದ್ರೆ ಕೆಲಸ ಮಾಡ್ತಿದಾರೆ, ಬಿಡು ಆಮೇಕಿಂದಾನೆ ಬರ್ತೀನಿ ನಾನು. ಅತ್ತೆ ಅಮ್ಮಣ್ಣಿದ್ದೀರಾ? ಏನೋ ಮಾತಾಡ್ತಿರಂಗಿದ್ದೀರಾ? ಆ ಓಹೋ, ನಮ್ ನೇತ್ರಮ್ಮ ಬಂದಾಳೆ. ಅಮ್ಮಣ್ಣಿ, ನೇತ್ರಮ್ಮ, ನೀನ್ ಯಾವಾಗಮ್ಮ ಬಂದೆ? ನೋಡ ನೋಡ, ನಮ್ ಹುಡುಗಿ ನೋಡಿ ಅಲೆ ವಾರದ ಮೇಲೆ ಆಯ್ತಪ್ಪ ಮನೆ ಕಡೆ ಬಂದೇ ಇರಲ್ಲ, ಇವತ್ತು ಬಂದಾಳೆ. ಆ ಏನಮ್ಮ ಸಮಾಚಾರ, ಚೆನ್ನಾಗಿದೀಯಾ? ಹಾ ಜ್ವರ ಪರ ಎಲ್ಲ ಕಡಿಮೆ ಆಯ್ತೇನಮ್ಮ? ಗೌರಜ್ಜಿ, ಜ್ವರ ಎಲ್ಲ ಬಿಟ್ಟೈತೆ, ಆರಾಮಾಗೇ ಇದ್ದೀನಿ. ಅಲೆ ಎರಡ್ ಮೂರ್ ದಿವಸ ಜ್ವರ ಎಲ್ಲ ಕಡಿಮೆ ಆಯ್ತು. ಆದ್ರೂ ನಾನೇನು ಎಲ್ಲೂ ಓಡಾಡಕ್ ಹೋಗ್ಲಿಲ್ಲ, ಯಾಕಂದ್ರೆ ತಿರ್ಗಾ ಜ್ವರ ಗಿರ ಜಾಸ್ತಿ ಆಗ್ಬಿಟ್ರೆ ಏನ್ ಮಾಡೋದು ಮತ್ತೆ. ಅಲೆ ಒಂದ್ ವಾರದಿಂದ ನಾನು ಜ್ವರ ಬಿಟ್ಟಿರಲ್ವಲ್ಲ, ಅದೇ ಭಯದಿಂದ ಎಲ್ಲೂ ಓಡಾಡ್ಲಿಲ್ಲ. ಇವಾಗ ಆರಾಮಾಗಿದ್ದೀನಿ, ತಿರ್ಗಾಡ್ತಿದ್ದೀನಿ ಕಣ್ ಗೌರಜ್ಜಿ, ಆರಾಮಾಗಿದ್ದೀನಿ. ಆದ್ರೂ ಗೌರಜ್ಜಿ ನೀನ್ ಏನಾರ ತಿಳ್ಕ, ಜ್ವರ ಚೆನ್ನಾಗ್ ಬಂದ್ಬಿಟ್ರೆ ಬಾಯೆಲ್ಲಾ ಸಪ್ಪೆ ಸಪ್ಪೆ ಕಣಜಿ. ನೀನ್ ಏನಾರ ಊಟ ಮಾಡಕ್ ಹೋಗುವ ಬರೀ ಸಪ್ಪೆ ಅನಸ್ತೈತ್ ಕಣಜಿ. ಆದ್ರೂ ಗೌರಜ್ಜಿ, ನನಗೆ ಚಿಕ್ಕವಳಿದ್ದಾಗ ಆ ಮದ್ವೆ ಆಗಕ್ಕಿಂತ ಮುಂಚೆ ನಮ್ಮೂರಲ್ಲಿ ನಮ್ಮ ಅಮ್ಮಯ್ಯ ಆ ಅದೇನೇ ಕರ್ಮೀನಿಂದು ಚಟ್ನಿ ಮಾಡ್ಕೊಡೋರು, ಗೊಡ್ಗಾರ ಅರ್ದ್ಬಿಟ್ಟು ಆ ಹಂಗೇನೇನೆ ಒಂದ್ ಸ್ವಲ್ಪ ರಾಗಿ ರೊಟ್ಟಿ ಅವೆಲ್ಲ ಮಾಡ್ಕೊಡೋರು ಕಣಜಿ. ಎಂತ ಜ್ವರ ಆಗ್ಲಿ ಎಂತ ಬಾಯಿ ಸಪ್ಪೆ ಆಗ್ಲಿ ಎಲ್ಲದನ್ನು ಹೊಲ್ಟೋಗ್ಬಿಡೋದು. ಅವೆಲ್ಲ ಇವಾಗ ನೆನೆಸ್ಕೊಂಡು ಏನು ಮಾಡಕ್ಕಾಗಲ್ಲ ಕಣ್ ಗೌರಜ್ಜಿ, ಎಲ್ಲ ನೆನಪು ಬರುತ್ತೆ ಒಂದ್ ಕಡೆಯಿಂದ, ಏನ್ ಮಾಡೋಣ ಹೇಳು. ಆ ರಾ ನೋಡಮ್ಮ ನೇತ್ರಮ್ಮ, ನೀನು ಹೆಂಗ್ ಮಾತಾಡ್ತೀಯ ಅಂತ. ಒಟ್ಟೂರಿ ಹೆಂಗ್ ಮಾತಾಡ್ಬೇಡ ಕಣಮ್ಮ, ನನಗೂ ಬೇಜಾರಾಗುತ್ತೆ. ಆ ನಿಮ್ಮಮ್ಮ ಇಲ್ದಲೇ ಇದ್ರೆ ಏನಮ್ಮ, ನಾನಿಲ್ವಾ? ಆ ಬಾಯಿ ಮಾತಿಗೆ ಮಾತ್ರ ನೀನು ನನಗೆ ಗೌರಜ್ಜಿ ನೀನಮ್ಮ ಇದ್ದಂಗೆ ನೀನು ಒಂಥರ ನನಗೆ ಅಂತ ಹೇಳೋದು. ಆ ನನಗೆ ಒಂದ್ ಮಾತು ಹೇಳಿದ್ರೆ ನಾನು ಮಾಡ್ಕೊಡ್ತಿಲ್ವಾ? ಇವಾಗ ಏನು ಇವತ್ ಸಂಜೆ ಕಡೆಯಿಂದ ಆ ಹೆಂಗಿದ್ರು ಕರ್ಮೀನ್ ತಗೊಂಡಿದ್ದೀನಿ ಮೊನ್ನೆ ಇನ್ನೂನು, ಚೆನ್ನಾಗೈತೆ, ಬಲು ಚೆನ್ನಾಗೈತೆ. ಗೊಡ್ಗಾರ ಅರ್ದ್ಬಿಟ್ಟು ಕರ್ಮೀನಿನ ಚಟ್ನಿ ಮಾಡ್ಕೊಡ್ತೀನಿ, ಹಂಗೆ ರಾಗಿ ರೊಟ್ಟಿ ಸುಟ್ಕೊಡ್ತೀನಿ. ಹಾ ನಿನಗೆ ಎಂತ ಕಾಯಿಲೆ ಇರ್ಲಿ, ಎಂತ ಜ್ವರ ಇರ್ಲಿ, ಎಷ್ಟಾರ ಬಾಯಿ ಸಪ್ಪೆ ಇರ್ಲಿ, ಒಂದೇ ಸಲ ಊಟ ಮಾಡಿ ತಿನ್ಬಿಟ್ರೆ ಆ ಅದ್ರ ರುಚಿನೇ ಬೇರೆ ಕಣಮ್ಮ. ಎಂತ ಜ್ವರ ಇದ್ರು ಹೊಲ್ಟೋಗ್ಬಿಡುತ್ತೆ. ಆ ಸಂಜೆ ಕಡೆಯಿಂದ ಮಾಡ್ಕೊಡ್ತೀನಿ, ಸುಮ್ಕಿರು. ಆ ನೋಡಮ್ಮ, ನಿಂಗೆ ಹಿಂಗೆಲ್ಲ ಮಾತಾಡ್ಬಾರ್ದು, ಹೊಟ್ಟೆ ಉರಿಯುತ್ತೆ ನನಗೆ. ಆ ಹಾ ಹಾ ನೋಡಿ ಹೆಂಗ್ ಮಾತಾಡ್ತೀಯ ನೀನು. ಇವಾಗ ಬಾ, ಒಳಗ್ ಬಾ ಹೋಗೋಣ.
ಹ್ಞೂ ಸರಿ ಕಣ, ಆಯ್ತು ತಾಳಜ್ಜಿ, ನನಗೂ ತಿನ್ನಂಗ ಆಗ್ಬಿಟ್ಟೈತೆ. ನಾನು ನೀನ್ ಕರೀಲಿಲ್ಲ ಅಂದ್ರೂ ನಾನೇ ಬಂದು ಊಟ ಮಾಡ್ಕೊಂಡು ಹೋಗ್ತೀನಿ. ಅದಿರ್ಲಿ ಕಣ್ ಗೌರಜ್ಜಿ, ನೀನ್ ಪುರ್ಸೊತ್ತಾಗಿದ್ಯಾ ಇವಾಗ? ಅಮ್ಮ ಯಾಕೆ ಹಿಂಗ್ ಕೇಳ್ತಿದ್ಯಾ ಪುರ್ಸೊತ್ತಾಗಿದ್ಯಾ ಅಂತ? ಏನ್ ತಿಪ್ಟೂರ್ ಗಿಪ್ಟೂರಿಗೆ ಏನಾರ ಹೊಲ್ಟಿಯಾ ಏನ್ ನೀನು? ಆಹಾ, ನೀನ್ ಹುಡುಗಿ ಒಂದ್ ಆಡದ್ ಕಲ್ತೀಯ ಕಲ್ತೀಯ ನೀನು. ಆಹಾ, ಏನಂತೀಯ ನೀನ್ ಕತೆನ? ಆ ಒಂದ್ ಎರಡ್ ದಿವಸ ಸುಧಾರ್ಸ್ಕೊಂಡ್ರೆ ಆಯ್ತು ಅಲೆ, ಜ್ವರ ಪರ ಕಡಿಮೆ ಆಯ್ತು ಅಂದ್ರೆ ಅಲ್ಲಿ ಇಲ್ಲಿ ಹೊಲ್ಟು ಬಿಡ್ತೀಯ. ಈ ಬಿಸ್ಲಲ್ಲಿ ಹೋಗ್ಬಿಟ್ಟು ತಿರ್ಗಾ ಕಾಯಿಲೆ ಗೀಲೆ ಬಿದ್ದೀಯಾ, ಎಲ್ಲೂ ಬೇಡ ಕಣ್ ನಡಿ ಸುಮ್ಕೆ ಮನೆ ಒಳಿಕೆ. ಹಾ, ಈ ಅಜ್ಜಿ ನೋಡಿ ಹೆಂಗ್ ಬೈಯುತ್ತಂತ. ಅಲ್ಕಣಜಿ, ನಾನು ತಿಪ್ಟೂರ್ಗೂ ಹೋಗ್ತಿಲ್ಲ, ಎಲ್ಲೂ ಹೋಗ್ತಿಲ್ಲ. ಮುಂದಿನ ವಾರ ಬೇಕಾದ್ರೆ ಹೋಗ್ ಬರದಂತೆ. ನಮ್ಮ ಅಣ್ಣಂದು ಮ ಪಾಪದು ನಾಮಕರಣ ಬೇರೆ ಐತೆ ಮುಂದಿನ ವಾರ, ಅದಕ್ಕೆ ಬೇಕಾದ್ರೆ ಹೋಗಿ ಸೀರೆ ಎಲ್ಲ ತಗೊಂಬರ್ಬೇಕು, ನಿನ್ಗೆ ಕರ್ಕೊಂಡು ಹೋಗೋದ್ ಜೊತೆಲಿ. ಅದಿರ್ಲಿ, ನಾನೇನ್ ಇವಾಗೇನು ಹೋಗಲ್ಲ. ಆ ಅಲೆ ಒಂದ್ ವಾರ ಎರಡ್ ವಾರದಿಂದ ನಾನು ತಲೆಗ್ ಬೇರೆ ಎಣ್ಣೆ ಹಾಕ್ಸ್ಕೊಂಡಿಲ್ಲ ಕಣಜಿ, ಯಾಕ ಈಟ್ ಆಗಂಗ್ ಬೇರೆ ಆಗಿತ್ತು. ಅದಕ್ಕೆ ಒಂಚೂರು ನಿಂತವ ಹಳ್ಳೆಣ್ಣೆ ಹಚ್ಚಿಸ್ಕೊಳಣ ಅಂತ ತಲೆಗೆ. ಪುರ್ಸೊತ್ತಾಗಿದ್ರೆ ಹಚ್ಚಿಸ್ಕೊಳಣ ಇಲ್ಲೇ ಕೂತ್ಕೊಂಡಂತ. ಪುರ್ಸೊತ್ತಾಗಿ ಇನ್ನೇನಮ್ಮ, ಪುರ್ಸೊತ್ ಮಾಡ್ಕೊಂಡ್ ಏನ್ ಕೆಲ್ಸ ಇದ್ರೂನು ಪುರ್ಸೊತ್ ಮಾಡ್ಕೊಂಡೇನೆ ಹಚ್ಕೊಡ್ತೀನಿ ನಡಿ. ಏನ್ ಎಣ್ಣೆ ತಗೊಂಬಂದಿಯಾ ಏನ್ ಇಲ್ಲಿಂದನೇ ಹಳ್ಳೆಣ್ಣೆ ತಗೊಂಡ್ ಹಚ್ಚನ? ಆ ಬಾ ಕೂತ್ಕ ಇನ್ನೇನು ಕಣ್ ಬಾರಜ್ಜಿ, ಆಮೇಕಿಂದ ಒಂದ್ ಹನ್ನೊಂದು ಹನ್ನೊಂದುವರೆಗೆ ಬಾ. ನಾನು ಪುರ್ಸೊತ್ತಾಗ ಮಂತಾವಿರ್ತೀನಿ, ನನಗೂ ಬೇಜಾರಾಗಂಗ ಆಗ್ತೈತೆ. ಆ ಬಂದು ಅಲ್ಲೇನೆ ಹಚ್ಕೊಡುವಂತೆ ಬಾರಜ್ಜಿ, ನನಗೂ ಬೇಜಾರಾಗ್ತೈತೆ. ಟೀ ಗೀ ಇಟ್ಟಿರ್ತೀನಿ, ಟೀ ಕುಡ್ಕೊಂಡು ಒಂದ್ ಗಳಿಗೆ ಮಾತಾಡ್ಕೊಂಡು ಆಮೇಕಿಂದ ನೀನು ಎಣ್ಣೆ ಹಚ್ಚುವಂತೆ ನನ್ನ ತಲೆಗೆ. ಹ್ಮ್ ಬರ್ತೀಯ ಆಮೇಕಿಂದ? ಹ್ಞೂ ಸರಿ ಕಣ, ಆಯ್ತು ಹೇಳಮ್ಮ, ಆಮೇಕಿಂದ ಬರ್ತೀನಿ ಕಣ್ ನಡಿ. ಆ ಯಾಕ ಈ ಹುಡುಗಿನೂ ಪಾಪ ಬೆಳಿಗ್ಗೆಯಿಂದ ಬಟ್ಟೆ ಅವು ಇವು ತೊಳೆದು ಸುಸ್ತಾಗಂಗ ಆಗಿರುತ್ತೆ. ನಿಮ್ಮ ಮಾಮ ರಂಗಮಾಮ ಬಂದಾದ್ಮೇಲೆ ಆ ಹುಡ್ಗನು ನೀನು ಬಂದಿಲ್ಲ, ಇಬ್ರಾಳ್ಗುನು ಊಟ ಹಾಕೊಟ್ಟು ಆಮೇಕಿಂದ ಬರ್ತೀನಿ ಕಣ್ ನಡಿ. ಅಲ್ಲ ಕಣಮ್ಮ, ನೀನೇನಾರ ಅಡಿಗೆ ಮಾಡಿದ್ದ ಏನ್ ಮಾಡಿರಲ್ವ? ಹಾ, ಹುಷಾರ್ ಬೇರೆ ಇಲ್ಲ ಅಂತೀಯ, ಬಾ ಊಟ ಮಾಡ್ಕೊಂಡು ಹೋಗುವಂತೆ, ಬಸ್ಸಾರು ಮಾಡಿದೀನಿ. ಅಲ್ಲ ಕಣಜ್ಜಿ, ನಾನು ರೊಟ್ಟಿ ಮಾಡಿದ್ದೆ, ರೊಟ್ಟಿ ಸುಟ್ಬಿಟ್ಟು ಹಂಗೇನೆ ಒಂದ್ ಸ್ವಲ್ಪ ಪಲ್ಯ ಮಾಡಿದ್ದೆ, ಖಾರ ಖಾರವಾಗಿ ಇರ್ಲಿ ಅಂತ. ಹ್ಮ್ ಏನ್ ಮಾಡ್ತೀಯ ಹೇಳು, ಆದ್ರೂ ಬಾಯೆಲ್ಲ ಸಪ್ಪೆ ಸಪ್ಪೆ ಅನ್ನಿಸ್ತೈತೆ. ಈ ರಂಗೇನ ಊಟ ಮಾಡ್ಕೊಂಡ್ ಬಂದೆ. ಇರ್ಲಿ ಬಾ, ನಾನು ಮಂತ ಹೋಗಿರ್ತೀನಿ. ಏನಮ್ಮ ಸರೋಜಮ್ಮ, ಶಂಕರಪ್ಪ ಬಂದ್ಬಿಟ್ಟಾರ ಮಂತವ, ಇನ್ನೇನು ಬರುತ್ತೆ? ನಿಮ್ಮ ಮಾಮ ಎಲ್ಲೂ ಕಾಣಿಸಿಲ್ಲ ಅನ್ಸುತ್ತೆ, ಅದು ಹುಡ್ಕೊಂಡ್ ಬಂದೈತಿ ಈ ಕಡೆ ಮನೆ ಕಡೆ.
ನಮ್ಮ ಗೌರಮ್ಮ ಆ, ಇಲ್ವಾ ಅವನ್ ರಂಗಪ್ಪ?
ಹ್ಞೂ ಇದಾರ್ ಕಣ್ ಬಾರಣ, ಒಳಿಕೆಂದನೆ ಮಲಗಿದಾರ ಬಾ.
ಮಲ್ಕೊಂಡಿದ್ದಾನೆ. ಇದ್ಯಾಕಮ್ಮ ಹಿಂಗ್ ಹೇಳ್ತಿದ್ಯಾ? ಆ ಯಾವತ್ತು ಇಲ್ದೇ ಇರೋನು ಹಿಂಗ್ ಮಲ್ಕೊಂಡಿದಾನಲ್ಲಮ್ಮ, ಹುಷಾರಾಗಿದಂತಾನೆ ಆರಾಮಾಗಿ? ಏನಾರ ಕಾಯಿಲೆ ಪಾಯಿಲೆ ಜ್ವರ ಗಿರ ಬಂದೈತೆನಮ್ಮ ಅವನಿಗೆ? ಯಾಕ ಒಂದ್ ಎರಡ್ ಮೂರ್ ದಿವಸದಿಂದ ಬೇರೆ ಯಾಕ ತಲೆನೋವು, ಮೈ ಕೈ ನೋವು, ಜ್ವರ ಹಂಗೆ ಹಿಂಗೆ ಏನೋ ಅಂತಿರಂಗಿತ್ತ. ಆ ಹುಷಾರಾಗಿದಂತಾನೆ?
ಬಾರಣ, ಹ್ಮ್ ಆರಾಮಾಗೇ ಇದಾರೆ. ಬಂದು ಇನ್ನೇನ್ ತೋಟದ ಹತ್ರ ನಿನ್ನ ಬಿಸಿಲು ಆ ಸುಳಿಗೇನ್ ಬಿಟ್ಕೊಂಡು ಹೋಗಿರಲ್ಲ ಇವತ್ತು, ಇಲ್ಲ ಮಂತಾವಳೇನೆ ಮೇವ ಕಟಾಕೈತೆ. ಆ ಇನ್ನೇನು ಆರಾಮಾಗಿ ಮಲ್ಕೊಂಡಿದ್ದಾರೆ. ಬಂದ್ಬಿಟ್ಟು ಟಿವಿ ನೋಡ್ತಾ ನೋಡ್ತಾ ಹಂಗೆ ನಿದ್ದೆ ಬಂದೈತೆ, ಮಲ್ಕೊಂಡಿದ್ರು. ನಾನು ಏನು ಎದರ್ಸಕ್ಕೇನು ಹೋಗ್ಲಿಲ್ಲ. ಯಾಕಣ ಏನ್ ಕರಿಬೇಕು ಇವಾಗ?
ಕಣ್ ಹೋಗಮ್ಮ, ಕರ್ಕಂಬ ಇಲ್ಲಿ, ಏನೋ ಮಾತಾಡ್ಬೇಕಿತ್ತು.
ಆ ಒಳಿಕೆನೆ ನೀನೇ ಅದೇನ್ ಮಾತಾಡುವಂತೆ. ಇನ್ನೇನ್ ನಾನ್ ಇನ್ನೇನ್ ಈಚೆ ಕಡೆ ಏನ್ ಕರಿಯನ, ನೀನ್ ಯಾಕೆ ಈಚೆ ಕಡೆ ನೀನ್ ನಿಂತ್ಕೊಡ್ತೀಯ? ಬಾ ಒಳಿಕ್ ಬಾ, ಟೀಗಿ ಏನಾರ ಕಾಸು ಕೊಡ್ತೀನಿ, ಕುಡ್ದು ಒಂದ್ ಗಳಿಗೆ ಹೋಗುವಂತೆ, ಇಲ್ಲ ಮಜ್ಜಿಗೆ ಕುಡ್ದು ಹೋಗುವಂತೆ ಬಾ.
ಇಲ್ಲ ಕಣ ಹೋಗಮ್ಮ, ನನಗಿವಾಗ ಪುರ್ಸೊತ್ತಿಲ್ಲ, ಏನೋ ಅರ್ಜೆಂಟಾಗೆಲ್ಲ ಹೋಗ್ತಿದೀವಿ, ಅದಕ್ಕೆ ಅವನಿಗೂ ಜೊತೆ ಕರ್ಕೊಂಡು ಹೋಗೋಣಂತ ಬಂದೆ. ಆ, ಬರ್ತಾನ ಬರಲ್ವಾ ಅಂತ ಒಂದು ಮಾತು ಕೇಳೋಣಂತ ಅಷ್ಟೇ, ನಿನಗೆ ಇನ್ನೇನಿಲ್ಲ. ಆ, ಕರಿ ಒಂದ್ಸಲಿ ಮಾತಾಡ್ಕೊಂಡು ಹೋಗ್ತೀನಿ, ಒಂದ್ಸಲಿ ಕೇಳ್ಕೊಂಡು.
ಏನ್ ಹೇಳಜ್ಜ ನನ್ ಮುಂದೆನೇನೆ ಅಂತದು ಹೇಳ್ದಂಗ ಹೋಗ ಅಂತ ವಿಷಯ ಇನ್ನೇನೈತೆ? ಆ ಅದೇನ್ ಹೇಳ್ಬೇಕು ಹೇಳು, ನಾನೇನೆ ಹೋಗಿ ಕೇಳ್ತೀನಿ ಅದೇನಂತ.
ಅರೆ ಹೋಗಮ್ಮ ಸುಮ್ಕೆ, ನೀನ್ ತಲೆ ತಿನ್ಬೇಡ ಮೊದ್ಲು, ಅವನಿಗೆ ಕರ್ಕೊಂಬ ಹೋಗಮ್ಮ ಇಲ್ಲಿ.
ಕಣ ಅವರೇ ಬಂದ್ರು, ಅದೇನ್ ಕೇಳ್ಕೊಳಪ್ಪ, ಅದೇನ್ ಮಾತಾಡ್ಬೇಕು? ಅಯ್ಯ ಅಯ್ಯ ಅಯ್ಯ, ನಮ್ ಮುಂದೆ ಹೇಳ್ರಿ ಅಂದ್ರೆ ಹೇಳಲ್ಲ, ಅದೇನ್ ಮಾತಾಡ್ತೀರ ಏನಪ್ಪ?
ಆ ಶಂಕರಪ್ಪ, ಓಹೋ, ಇದೇ ಯಾವಾಗ್ಲ ಬಂದೆ? ಆ ನನಗ್ ಗೊತ್ತೇ ಇಲ್ಲ ಕಣೋ ನೀನು ಬಂದಿರೋದೇ. ಏನ್ ಸಮಾಚಾರ?
ಲೈ ಬಾರ್ಲಾ ಇಲ್ಲಿ, ಸಮಾಚಾರ ಕಟ್ಕೊಂಡು ಏನಾಗ್ಬೇಕಾಯ್ತೆ? ಓ ಏನ್ ಸಮಾಚಾರ ಅಂತ ಬೇರೆ ಕೇಳ್ತಿದ್ದಾನೆ. ಬೆಳಗ್ಗೆಯಿಂದ ಎತ್ಲಾಗ ಹೋಗಿದ್ದಲ್ಲೋ, ಕಾಣ್ತಾನೆ ಇರಲ್ಲ, ತೋಟದ ಹತ್ರನೂ ಇಲ್ಲ, ಎಲ್ಲೂ ಕಾಣ್ತಿರಲ್ವಲ್ಲೋ, ಎಲ್ಲೋಗಿದ್ದೋ ನೀನು?
ಹೋ, ನಾನೆಲ್ಲ ಹೋಗೋಣ, ಎಲ್ಲೂ ಹೋಗಿರಲ್ಲ. ಇವಾಗ ಬೆಳಿಗ್ಗೆಯಿಂದ ಮಂತಾವಳೆ ಇದೀನಿ ಕಣ. ನನಗೂ ಯಾಕೋ ಹುಷಾರಿಲ್ದಂಗ ಆಗಿತ್ತಲ್ಲ, ಅದಕ್ಕೂ ಅದಕ್ಕೂ ಇನ್ನೇನು ಮಾಡೋಣ. ಈ ಬಿಸಿಲಿಗೆ ಹಸುಗಳಿಗೆ ಇನ್ನೇನು ಮೇವು ಅಲ್ಲಿ ಬಿಟ್ಕೊಂಡು ಹೋಗೋಷ್ಟೊತ್ತಿಗೆ ಪಾಪ ಅವು ಬಿಸಿಲಲ್ಲಿ ಸುಸ್ತಾಗಂಗೆ ಆಗ್ಬಿಡ್ತವೆ ತೋಟದ ಹತ್ರ. ಅದಕ್ಕೆ ಇನ್ನೇನು ಮೇವೆಲ್ಲ ಕುಯ್ಕೊಂಬಂದ್ಬಿಟ್ಟು ಇಲ್ಲೇ ಮೇವು ಹಾಕಿ ಆ ಹಂಗೆ ಪುನೀತ್ ರಾಜ್ಕುಮಾರ್ ಅವ್ರದ್ದು ಫಿಲಮ್ ಬರ್ತಿತ್ತು ಕಣ, ಭಾಳ ಚೆನ್ನಾಗಿತ್ತು. ಹ್ಮ್ ಫಿಲಮ್ ನೋಡಿ ಮುಗ್ದಾದ್ಮೇಲೆ ಒಂದ್ ಗಳಿಗೆ ಹಂಗೆ ಮಲ್ಕೊಂಬಿಟ್ಟೆ ಕಣಪ್ಪ, ನಿದ್ದೆ ಬರ್ತಿತ್ತು ಮಲ್ಕಂಡೆ. ಇನ್ನೇನ್ ಮಾಡೋಣ ಹೇಳು, ಈ ಬಿಸಿಲಿಗೆ ಎಲ್ಲೋಗೋಣ, ಆಚೆ ಕಡೆ ಎಲ್ಲೂ ಹೋಗಿರಲ್ಲ ಬೆಳಿಗ್ಗೆಯಿಂದ.
ಅಬ್ಬಬ್ಬಬ್ಬಬ್ಬ, ಹ್ಮ್ ಪರವಾಗಿಲ್ಲ ಕಣೋ, ನೀನೇ ಒಂಥರ ದೆಸ್ವಂತ ಆಗ್ಬಿಟ್ಟಿಯ ಕಣ. ಆ ಯಾವತ್ತು ಇಲ್ದಿರೋರು ಮಧ್ಯಾಹ್ನಕ್ಕೆ ನಿದ್ದೆ ಮಾಡೋದು ಬೇರೆ ಕಲ್ತ್ಬಿಟ್ಟಿಯ ಅನ್ನಪ್ಪ. ಆ ಹಾ ಹಾ ಇರ್ಲಿ, ನಾನೆಲ್ಲ ಹೋಗ್ತಿದ್ದೆ, ಬರ್ತೀಯನಂತ ಕೇಳೋಣ ಅಂತ ನೀನ್ ಒಂದ್ ಮಾತು ಕೇಳುವಾಗನ ಅಂತ ಬೋ ಬಂದೆ ಕಣಪ್ಪ. ಏನ್ ಬರ್ತೀಯನ?
ಇನ್ನಿಂದ ಒಳ್ಳೆ ಕತೆ ಆಗೋಯ್ತು ಕಳ್ಳ. ಆ ಅಲ್ವಲ್ಲ ಶಂಕರಪ್ಪ, ಎಲ್ಲಿ ಹೋಗ್ತೀನಂತ ಹೇಳಿದ್ರೆ ಒಂದ್ ಮಾತು ನಾನು ಬರ್ತೀನಪ್ಪ. ನೀನು ಎಲ್ಲು ಎತ್ತ ಏನು ಅಂತ ಏನು ಹೇಳಲ್ಲ, ಬರ್ತೀಯಲ್ಲ ಬರ್ತೀಯಲ್ಲ ಅಂತ ಹೇಳಿದ್ರೆ ನಾನು ಎಲ್ಲ ಅಂತ ಬರೋಣ ಹೇಳು ನೀನೇ. ಆ ಎಲ್ಲ ಅಂತ ಹೇಳಪ್ಪ ಮೊದ್ಲು, ಬರ್ತೀನಿ ಅದಕ್ಕೇನಂತೆ.
ಓ ಎಲ್ಲೂ ಇಲ್ಕಣ, ಇಲ್ಲೇ ನಮ್ ಸಿದ್ದೇಶಪ್ಪ ಇದ್ದಾನಲ್ಲ, ಅವ್ರ ತೋಟದ ಹತ್ರ ಹೋಗ್ತಿದ್ದೆ, ಬರ್ತೀಯ ಹೋಗ್ ಬರೋಣ?
ಸಿದ್ದೇಶಪ್ಪನ್ ತೋಟದತ್ರ ಇದ್ಯಾಕಲ್ಲ ಹಿಂಗ್ ಹೇಳ್ತಿದ್ಯಾ? ಅವ್ರ ತೋಟದತ್ರ ನಾವ್ಯಾಕ ಹೋಗೋಣ? ಅಲ್ಲಿ ಏನ್ ಅಂತದ್ ಕೆಲ್ಸ ಐತೆ ನಿನಗೆ? ಆ
ಓ ಏನಿಲ್ ಕಣವು, ಅದೇ ಅವನು ನಮ್ ಸಿದ್ದೇಶಪ್ಪ ಏನೋ ಅಲ್ಲೇ ಒಂದ್ ಎರಡ್ ತಿಂಗಳಿಂದ ಏನೋ ಹಸ ತಗೊಂಬಂದನತ್ತಲ್ಲ, ಹಸಿನ್ ಪಾರ ಮಾಡಿದಾನಂತೆ, ಅಲ್ಲೇ ಎರಡ್ ತಿಂಗ್ಳ ಮೇಲಾಯ್ತಂತೆ. ಆ ತೋಟದಲ್ಲೇ ಹಸ್ಗುಳ್ದು ಶೆಡ್ ಎಲ್ಲ ಕಟ್ಟಿಸ್ಬಿಟ್ಟು ಪಾರ ಮಾಡಿದಾನಂತೆ, ಬಲು ಚೆನ್ನಾಗ್ ಮಾಡಿದಾನಂತೆ ಕಣಪ್ಪ. ಆ ಒಂದ್ ಹದ್ನೈದು ಹಸ್ಗಳೇನೋ ಸಾಕಿದಾನಂತೆ, ಒಳ್ಳೆ ಹಾಲ್ ಕರಿತಿದಾನಂತೆ, ಹಾಲ್ ಕರಿಯೋ ಮೆಷಿನ್ ಎಲ್ಲ ತಗೊಂಬಂದಾನಂತೆ. ಎಲ್ಲೂ ನಮ್ಮಂಗೆ ಮೇಯ್ಸ ಗೀಸಕ್ಕೆ ಎಲ್ಲೂ ಕರ್ಕೊಂಡು ಹೋಗೋಣಂತೆ ಕಣವು. ಆ, ಎಲ್ಲ ಮೇವು ಕಟ್ ಮಾಡೋ ಮಿಷಿನ್ ಐತಂತೆ, ಎಲ್ಲ ಪುಡಿ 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 ಮಾಡಾಕುತ್ತಂತೆ. ಅದಕ್ಕೆ ಹಸುಗಳಿಗೂ ಮೇವು ಅಲ್ಲೇ ಹಾಕಿ ನೆರಳಲ್ಲೇ ಕಟ್ಟಾಕಿ ಮೇವು ಹಾಕದಂತೆ. ಆ, ಒಳ್ಳೆ ಆದಾಯನೂ ತೆಗಿತಿದ್ದಾನಂತೆ ಕಣಪ್ಪ. ಅದಕ್ಕೆ ನನ್ಗೂನು ಒಂಥರ ಎಲ್ಲಾರು ಹೇಳಿರು ಊರವರೆಲ್ಲ. ನಾನು ಒಂದ್ಸಲಿ ನೋಡ್ಕೊಂಬರೋದಂತ ನನಗೂ ಆಸೆ ಆಗ್ಬಿಟ್ಟೈತೆ, ಅದಕ್ಕೆ ಹೋಗ್ತಿದ್ದೆ. ಆ, ನೀನು ಬರ್ತೀಯನಂತ, ನಿನಗ್ ಬಿಟ್ಟು ಹೋದ್ರೆ ನೀನು ಆಮ್ಯಾಗ ಬೇಜಾರು ಮಾಡ್ಕೊಳ್ತೀಯ, ಅದಕ್ಕೆ ನಿನ್ಗೂ ಒಂದು ಮಾತು ಕೇಳ್ಕೊಂಡು ಹೋಗೋಣಂತ ಬಂದೆ ಕಣಪ್ಪ. ಏ ಬಾರ್ಲಾ, ಹೋಗಿ ನೋಡ್ಕೊಂಬರೋಣ, ಅದ್ ಹೆಂಗ್ ಸಾಕಿದಾನೆ ಏನು ಎತ್ತ ಅಂತ ಒಂದ್ಸಲಿ ಕೇಳ್ಕೊಂಬರೋಣ. ಅದೇನ್ ಬೂಸ ಹಾಕ್ತಾನೆ, ಹೆಂಗ್ ಹಾಕ್ತಾನೆ, ಹಸುಗಳಿಗೆ ಏನೇನ್ ಮೇವು ಕೊಡ್ತಾನೆ. ಈ ಪಾಟಿ ಹದಿನೈದು ಹಸುಗಳಿಗೆ ಆ ಮಂತಾವ್ಲೇನೆ ಕಟ್ಟಾಕ್ಬಿಟ್ಟು ಮೇವು ಹಾಕ್ತಿದ್ದಾನಂದ್ರೆ ಅದ್ ಹೆಂಗ್ ಮೇಂಟೈನ್ ಮಾಡ್ತಾ ಇರ್ಬೇಕು, ಅವೆಲ್ಲ ಕೇಳ್ಕೊಂಬರಂ ಬಾರ್ಲಾ.
ಕಡ್ಲ ಶಂಕರಪ್ಪ, ನನಗೂ ಅಲ್ಲೇ ಒಂದ ತಿಂಗಳಿಂದನೇ ನೀನು ಯಾರೋ ಹೇಳಿರು ಹಿಂಗಿಗೆ ನಮ್ಮೂರ್ ಸಿದ್ದಪ್ಪ ಹಸುಗಳಿಗೆಲ್ಲ ತಗೊಂಬಂದು ಸೀಮೆ ಹಸುಗಳೆಲ್ಲ ತಗೊಂಬಂದ್ಬಿಟ್ಟು ಒಳ್ಳೆ ಹಾಲ್ ಕರಿಯ ಹಸುಗಳೇ ಅಂತೆ, ಆ, ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾನೆ, ಫಾರಂ ಟೈಪ್ ಮಾಡಿದಾನೆ ಅಂತ ಎಲ್ಲ ಹೇಳ್ತಿದ್ರು. ನಾನು ಅಕ್ಕಪಕ್ಕದ ಊರಲ್ಲೆಲ್ಲ ಕೇಳಿದ್ದೆ, ಆದ್ರೆ ಯಾವತ್ತೂ ಏನ್ ನೋಡಿರಲಿಲ್ಲ ಫಾರಂಗಳನ್ನೆಲ್ಲ. ಅದಕ್ಕೆ ನಾನು ಹೋಗ್ಬೇಕಂತ ಕಡಿದ್ದೆ. ಆ, ಯಾವತ್ತು ಟೈಮ್ ಏನು ಕೂಡಿ ಬಂದಿರಲಿಲ್ಲ ನನಗೂ. ಆ ಕೆಲಸ ಈ ಕೆಲಸ ಒಂದ್ ದಿವಸ ಅನ್ನೋದು ಪುರ್ಸತ್ ಸಿಗಲ್ಲ. ಇವತ್ತು ಹೆಂಗ ಪುರ್ಸತ್ತಾಗಿದ್ದೀನಿ, ನಡಿಲ್ಲ ಅತ್ಲಾಗ ಹೋಗಿ ನೋಡ್ಕೊಂಡ್ ಬಂದ್ಬಿಡೋಣ. ಅದ್ ಹೆಂಗ್ ಸಾಕಿರ್ತಾನೆ ಏನು ಎತ್ತ ಅಂತ ನೋಡಿ ಕೇಳ್ಕೊಂಬರೋಣ, ನಾವು ಒಂದ್ಸಲಿ ನೋಡೇ ಬಿಡೋಣ.
ಕಣ್ ಬಾರ, ಹೋಗನ್ ಬಾರ, ಗೊತ್ತಾಯ್ತು ಕಣ್ ಬಾ.
ಯಾಕಂದ್ರಜ ನಿಮ್ಗೆ ಮಾರಕ್ ಬದುಕೈತೆ ಇಲ್ಲ ನಿಮ್ಗೆ? ಆ ನೋಡ್ರಿ ಹೆಂಗ್ ಮಾತಾಡ್ತೀರಂತ. ಈ ಪಾಟಿ ವಯಸ್ಸಾಗೈತೆ, ಇವಾಗ ನೀವು ಹಸ್ಗುಳ್ ಪಾರ ಮಾಡ್ತೀರಾ? ನಡ್ರಿ ಸುಮ್ಕೆ. ನಮ್ಮಜ್ಜ ಎರಡ್ ದಿವಸ ಮಂತಾವಿರಲ್ಲ ಅಂದ್ರೆ ಹಸ್ಗುಳಿಗೆ ಮೇವ್ ಹಾಕರಿರಲ್ಲ ಅಂತದ್ರಲ್ಲಿ ಇವಜ್ಜ ನೋಡು. ಆ ನಡಿಯಜೋ ಸುಮ್ಕೆ, ಹಸ್ಗುಳಿಗೆಲ್ಲ ಕಟ್ಕೊಂಡ್ ನಮ್ಗೆ ಅಯ್ಯ ಅನಸ್ ಬರ್ಬೇಡ, ನಡಿ ಸುಮ್ಕೆ ಒಳಿಕೆ. ಅಲ್ಲ ಕಣ್ರಜ, ಆವಣ್ಣ ಅಂದ್ರೆ ಸಿದ್ದಪ್ಪ ಅಂದ್ರೆ ಅವ್ರ ಮಕ್ಳು ಮೊಮ್ಮಕ್ಳು ಎಲ್ಲಾರು ಇದಾರೆ, ಹೆಂಗಸ್ರು ಮನೇಲಿ ಆ ಜನಗಳು ಒಂದ್ ಸ್ವಲ್ಪ ಚೆನ್ನಾಗೇ ಇದಾರೆ. ಹಂಗಾಗಿ ಹೆಂಗ ಎಲ್ಲಾರು ನೋಡ್ಕೊಂಡು ಹೆಂಗ ಹೆಂಗ ಇದ್ ಮಾಡ್ತಿದಾರೆ, ಹಸ್ಗುಳಿಗೆಲ್ಲ ಚೆನ್ನಾಗ್ ಸಾಕೊಂಡಿದ್ದಾರೆ. ಆ ನಿಮ್ ಕೈಲೆಲ್ಲ ಆಗುತ್ತೆ ಹೇಳ್ರಿ? ಆ ಹುಡ್ಗ ನೋಡಿದ್ರೆ ಟ್ಯಾಕ್ಟ್ರಿಗೆ ಹೋಗ್ತಾನೆ, ಇವರು ಬೆಂಗಳೂರಲ್ಲಿ ಇದಾರೆ. ಇವಜ್ಜ ಒಬ್ರೆ ಏನ್ ಮಾಡ್ತಾರೆ ಹೇಳ್ರಿ? ಆ
ಅಯ್ಯ ಅಯ್ಯ ಅಯ್ಯ, ಈ ಅಜ್ಜಿ ನೋಡ ಇವ್ರು ಹೆಂಗ್ ಮಾತಾಡ್ತಾಳಂತ. ಎಲ್ಲಾರ ಒಲ್ಟ್ರೆ ಆಯ್ತ್ ಕಣ ಅತ್ಲಾಗಿ, ಮಧ್ಯಕ್ ಬಾಯಿ ಹಾಕ್ಬಿಡ್ತಾಳೆ, ಅಡ್ಡ ಬಂದ್ಬಿಡ್ತಾಳೆ ಅತ್ಲಾಗಿ. ನಡಿಯ ಒಳಿಕ್ ನಿನಗ್ ಗೊತ್ತಾಗಲ್ಲ ಸುಮ್ಕೆ. ಓಹೋ, ಎಲ್ಲಾರ ಹೋದ್ರೆ ಆಯ್ತು ಅಲ್ಲೇ ಬಂದ್ಬಿಡ್ತಾಳೆ ಇವಳು. ಓಹೋ, ದೊಡ್ಡ ಮನ್ಷಿ ಬರಂಗೆ. ನಡಿಯ ಒಳಿಕ್ ಸುಮ್ಕೆ, ನನಗ್ ಗೊತ್ತೈತೆ. ಹಂಗಲ್ ಕಣೆ, ಹಸ್ಗಳು ನಾನೇನ್ ಸಾಕಕ್ ಹೋಗ್ತಿಲ್ಲ, ಏನ್ ನಾನೇನ್ ಪಾರ ಮಾಡಲ್ಲ. ಆದ್ರೂನು ನಮ್ಗೂ ಒಂಥರ ಖುಷಿ ಕಣೆ. ಅವರು ಇವಾಗ್ಲಿನವರು ಹಸ್ಗಳಿಗೆಲ್ಲ ಹೆಂಗ್ ಸಾಕಿರ್ತಾರೆ, ಆ ಮೇವ್ ಏನೇನ್ ಹಾಕ್ತಿದ್ದಾನೆ, ಹಸ್ಗಳು ಎಷ್ಟ್ ಚೆನ್ನಾಗಿ ನೋಡ್ಕೊಂತಿದ್ದಾನೆ, ಏನು ಎತ್ತ ಎಲ್ಲ ಒಂದ್ಸಲಿ ಕೇಳ್ಕೊಂಬರ್ಬೇಕಂತ ನಮ್ಗೂನು ಆಸೆ ಇರುತ್ತಮ್ಮ. ಹಾ, ಮಂತ ಸುಮ್ನೆ ಮಲಗಕ್ಕಿಂತ ಅವೆಲ್ಲ ವಿಚಾರಗಳು ತಿಳ್ಕೊಂಡ್ರೆ ಇನ್ನೂ ಒಳ್ಳೇದಲ್ವೇನೆ. ಮನ್ಷಂಗೆ ಅನುಭವ ಮುಖ್ಯ ಕಣೆ, ಅನುಭವ ನೀನು ಗೊತ್ತಾಗಲ್ಲ, ನಡಿ ಒಳಿಕ್ ನೀನು.
ಮತ್ತೆ ನಡೀರಿ ಒಳಿಕೆ. ಆ ಮಾಮ ನಮ್ಮ ಮಾತೆಲ್ ಕೇಳುತ್ತೆ, ಸುಮ್ಮಕ್ ನಡ್ರಿ ನೀವು ಒಳಿಕೆ. ಏನು ಚರ್ಚೆ ಮಾಡಕ್ ಹೋಗ್ಬೇಡ್ರಿ.
ಎಲ್ಲ ಶಂಕರಪ್ಪ, ಹೋಗದೆ ನೋಡ್ಕೊಂಡ್ ಬಂದೇ ಬಿಡೋ ನೀವತ್ತು.
ಲೇ ಸೋಮಣ್ಣ, ಸೋಮಣ್ಣ, ಹಸ್ಗಳಿಗೆ ಮೇವು ಹಾಕ್ತೇನೋ ಇನ್ನೊಂದ್ಸಲಿ? ಆ ಮೇವ್ ಹಾಕಿ ಹಂಗೆ ನೀರ್ ಕುಡಿಸ್ಬಿಡಪ್ಪ. ಮೇವು ಕುಯ್ಕೊಂಬರ್ಬೇಕು, ಅಲ್ಲೇ ಒತ್ತಾಯ್ತಾ ಬೇರೆ ಬಂತು. ಮಳೆ ಗಿಳೆ ಬಂದ್ರೆ ಮತ್ತೆ ಮೇವು ಕುಯ್ಕೊಂಬರಕ್ ಆಗಲ್ಲ, ಹೋಗಿ ಮೇವು ಕುಯ್ಕೊಂಬರೋಣ ಮೊದ್ಲು. ಅಬ್ಬಬ್ಬಬ್ಬಬ್ಬಬ್ಬ, ಏನಲ್ಲ ಶಂಕರಪ್ಪ ಇವನು ನಮ್ ಸಿದ್ದಪ್ಪ ಬಲು ಚೆನ್ನಾಗಿ ನೆನೆ ಪಾರ ಮಾಡಿಬಿಟ್ಟನ್ ಕಣ. ಆ ನೋಡೇ ಇಲ್ಲ ಕಣ ನಾನು ಇಂಥ ಪಾರಮ್ನ. ನಮ್ಮೂರಲ್ಲೇ ನಮ್ ಸುತ್ತಮುತ್ತನೇ ಇವನೇ ಕಣ ದೊಡ್ಡ ಪಾರ ಮಾಡಿರೋದು ಅಲ್ವೇನ? ಹಸ್ಗಳು ನೋಡು ಹಸ್ಗಳು, ಅಬ್ಬಬ್ಬಬ್ಬಬ್ಬಬ್ಬ, ಹಂಗೆ ಪಳ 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 ಮೀಸ್ತೈತಲ್ಲೋ. ಆ ನೋಡು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ ನೋಡ. ಆ ಇವನ್ ನೋಡ್ ಕಲಿಬೇಕು. ಆ ಒಳ್ಳೆ ಅನುಭವಸ್ಥಾನ ಇದಾನ್ ಕಣ ನಮ್ಮ ಹುಡುಗ ಸಿದ್ದಪ್ಪ, ನನಗ್ ಗೊತ್ತಿರಲಿಲ್ಲ.
ಕಣ. ನಾನು ಊರವರೆಲ್ಲ ಹೇಳ್ತಿದ್ರಲ್ಲ, ನಮ್ ಸಿದ್ದಪ್ಪ ಮಾತ್ರ ಹಸ್ಗಳಿಗೆಲ್ಲ ಬಹಳ ಚೆನ್ನಾಗಿ ಸಾಕಿದಾನೆ ಅಂತ ಎಲ್ಲ ಹೇಳೋರು. ಹಾಲುನು ಹಂಗೆ ಹಾಕ್ತಾನೆ, ಡೈರಿಗೆಲ್ಲ ತಗೊಂಬಂದು ಹಾಲು ಹಾಕ್ತಿದ್ದಾನಂತ ಹೇಳಿರಲ್ಲ. ನಾನು ಏ ಅನ್ಕೊಂಡಿದ್ದೆ, ಮಾತ್ರ ಇವಾಗ ಬಂದು ನೋಡ್ತಿದ್ದೀನಲ್ಲ, ಏ ಬಲು ಚೆನ್ನಾಗಿ ಸಾಕಿದ ಅನ್ಕೊಂಡ್ ಬಿಡು. ಆ ಎಲ್ಲ ಮ್ಯಾಟ್ ಅಂತೆ ಆ ಹಸ್ಗಳಿಗೆ ಒಂದೇ ಒಂದ್ ಚೂರು ಏನು ಆಗ್ಬಾರ್ದು ನೋಡು. ಕಾಲ್ ಮೇಲೆ ಕೂತ್ಕೊಂಡ್ಬಿಟ್ರೆ ಹಂಗೇನೇನೆ ಒಂದ್ ಸ್ವಲ್ಪ ಅವಕ್ಕೆ ಹಾಲು ಕಡಿಮೆ ಆಗ್ಬಿಡ್ತವೆ, ಅವು ತೂಕ ಬೇರೆ ಇರ್ತಾವ ನೋಡಪ್ಪ ಅವು. ಆ ಅದಕ್ಕೆ ಇದಾಗುತ್ತಂತಾನೆ ಒಂದ್ ಸ್ವಲ್ಪ ನೋವಾಗುತ್ತಂತಾನೆ ಅಲ್ಲಿ ಮ್ಯಾಟು ರಬ್ಬರ್ ಮ್ಯಾಟು ಹಾಕಿಸ್ಬಿಟ್ಟ ನೋಡು. ಆ ಆ ಗಂಜ್ಲ ಅವು ಇವು ಹಾಕಿದ್ರೆ ಸೀದಾ ಕೆಳಗೆ ಇಳಿದು ಬಿಡ್ಬೇಕು, ಆ ಮೈ ಮೇಲೆಲ್ಲೂ ಅಂಟಬಾರ್ದು. ಅಷ್ಟು ಚೆನ್ನಾಗಿ ಸಾಕಿದಾನೆ, ಬಲು ಚೆನ್ನಾಗಿ ಸಾಕಿದ ಕಣ, ಪರವಾಗಿಲ್ಲ ಅಲ್ವಾ?
ಓಹೋ, ಇವತ್ತು ನಮ್ ರಂಗಜ್ಜ ಅನ್ನೋನು ಶಂಕರಜ್ಜ ಬಂದ್ಬಿಟ್ಟಾರೆ. ಹಾ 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 ಹಸಿನ್ ಪಾರಂ ನೋಡ್ಕೊಂಡು ಹೋಗಿ ಬಂದಾರೆ, ಹಸ್ಗಳಿಗೆಲ್ಲ ನೋಡ್ಕೊಂಡು ಹೋಗಕ್ಕೆ. ಆದ್ರೂ ಅಂದ್ಕಂಡೆ ನಾನು, ಏನು ನಮ್ ರಂಗಜ್ಜ ಶಂಕರಜ್ಜ ಇಷ್ಟ ದಿವಸ ಆದ್ರೂನು ಹೊಸ ಪಾರಂ ನೋಡಕ್ ಬರ್ಲೇ ಇಲ್ವಲ್ಲ, ಅಲ್ಲಿ ಬರ್ಬೇಕಿತ್ತು ಅಂದ್ಕಂಡೆ. ಆದ್ರೂ ಇವತ್ತು ಬಂದಾರೆ, ಮನ್ಸ್ ತಡೆದಿಲ್ಲ ಅವ್ರಿಗೂನು, ಬಂದ್ ನೋಡ್ಕೊಂಡು ಹೋಗೋಣ ಅಂತಾನೆ ಬಂದ್ಬಿಟ್ಟಿದ್ದಾರೆ. ಏನ್ ರಜ್ಜು, ಶಂಕರಜ್ಜ, ರಂಗಜ್ಜ, ಆ ಏನ್ ಸಮಾಚಾರ? ಪಾರಂ ಹತ್ರ ಬಂದ್ರ ಹಸ್ಗಳಿಗೆ ನೋಡ್ಕೊಂಡು ಹೋಗಕ್ಕೆ? ಕಂಡ್ಲ ಪಾಪ ಸಿದ್ದಪ್ಪ, ಹಾಳಾದ್ ಕೆಂಬೇರೆ ಕಣ ಇದು. ಆ ಇದ್ರ ಮನ್ಕ ಇವಾಗ ಎರಡ್ ಮೂರ್ ದಿವಸದಿಂದ ಕೆಮ್ಮೆ ಕಡಿಮೆ ಆಗ್ತಿಲ್ ಕಣ್ಲೆ. ಕಂಡ್ಲ ಪಾಪ ಸಿದ್ದಪ್ಪ, ಅಲ್ಬೋದಲ್ಲ ಹಸ್ಗಳು ಪಾರ ಮಾಡಿ ಅಂತ ಒಂದ್ ಮಾತು ಹೇಳಿಲ್ವಲ್ಲ ನೀನು? ಆ ಎಷ್ಟ ಕಟ್ಟಿದ್ದಿಲ್ಲ ಪಾಪ, ಏ ಬಲು ಚೆನ್ನಾಗ್ ಸಾಕಿದ್ಯಾ ಕಣ್ಲ ಪಾಪ, ನೋಡಕ್ಕೆ ಎರಡ್ ಕಣ್ ಸಾಲ್ದು ಕಣ್ಬಿಡು. ಆ ತಾಯಿ ಗೋ ಮಾತೆಗುಳ್ನ ಬಾಳ ಚೆನ್ನಾಗ್ ಸಾಕಿಯಾ ಕಣಪ್ಪ, ನನಗೂ ಬಲು ಖುಷಿ ಆಗೋಯ್ತು. ರಂಗಜ್ಜ, ಅಲ್ಲೇ ನಾನು ಪಾರ ಮಾಡಿ ಎಷ್ಟ್ ದಿವಸ ಆಯ್ತಂತೀಯ? ಒಂದ್ ಎರಡ್ ತಿಂಗಳಾಗಿರ್ಬೇಕು ಅಷ್ಟೇನೆ. ಮೊದ್ಲು ಇನ್ನೇನು ಒಂದ ಆರೇಳು ಹಸ್ಗಳು ಇದ್ದು, ಆ ಮಂತಾವ್ಲೆ ನೀನೇನು ಆ, ಗೊಂತೆ ಅವು ಇವು ಮಾಡಿದ್ದೆ ನೋಡು, ಅಲ್ಲೇ ನೆನೆ ನೆನೆ ಒಂದ್ ಸ್ವಲ್ಪ ಶೆಡ್ ಪಡ್ಡು ಮಾಡಿದ್ದೆ ಚಿಕ್ಕದಾಗಿ, ಅಲ್ಲೇ ನೆನೆ ನೀ ಹಂಗ ಸಾಕ್ತಿದ್ದೆ. ಆಮೇಕಿಂದ ನಮ್ಮ ಹುಡ್ಗಿದ್ದವನು ಬೇರೆ ಕಡೆ ಎಲ್ಲ ಕರ್ಕೊಂಡ್ ಹೋಗ್ಬಿಟ್ಟು ತೋರಿಸ್ಕೊಂಡ್ ಬಂದ, ಈ ಕಡೆ ತುಮಕೂರ್ ಸೈಡ್ ಎಲ್ಲ ಮಾಡಿದಾರಲ್ಲ, ಅಲ್ಲಿ ಹೋಗಿ ಕರ್ಕೊಂಡ್ ಹೋಗ್ಬಿಟ್ಟು ಹಿಂಗ ಹಿಂಗಪ್ಪ ಹಿಂಗ್ ಸಾಕಿರೆ ಇನ್ನೂ ಚೆನ್ನಾಗಿರುತ್ ಕಣಪ್ಪ, ಹಾಲು ಚೆನ್ನಾಗ್ ಬರುತ್ತೆ, ನೆರಳಲ್ಲಿ ಕಟ್ಟಾಕಿ ಚೆನ್ನಾಗ್ ಮೇಂಟೈನ್ ಮಾಡ್ಬೋದು, ಮೇವೆಲ್ಲ ಹಾಕೊಂಡು ಇನ್ನೇನ್ ನಮ್ ಜಾಗ ಐತಲ್ಲ ಅಲ್ಲೇ ಪಾರ ಮಾಡ್ಬಿಡೋಣ. ಹೆಂಗ ಒಂದ್ ಏಳೆಂಟು ಹಸುಗಳಿದಾವೆ, ಅವುಗಳ ಜೊತೆ ಇನ್ನೊಂದ್ ಎಂಟೋ ಏಳು ತಗೊಂಬಂದ್ಬಿಟ್ಟು ಒಂದ್ ಹದಿನೈದು ಹಸುಗಳನ್ನ ಸಾಕೋಣ ಕಣಪ್ಪ ಅಂತ ಹೇಳ್ದ. ಅದಕ್ಕೆ ಎರಡ್ ತಿಂಗಳಿಂದ ಮೇಂಟೈನ್ ಮಾಡ್ತಿದೀವಿ ಕಣ್ ರಂಗಜ್ಜ. ಎಲ್ಲೂ ಏನ್ ಮೇಸೆ ಗೀಸಕ್ಕೆ ಏನ್ ಬಿಟ್ಕೊಂಡ್ ಹೋಗಲ್ಲ. ಮೂರ್ ಟೈಮುನು ಒಣಹುಲ್ಲು, ನೇಪಿಯಾರು, ಮೆಕ್ಕೆಜೋಳ ಹಂಗೇನೆ ಸೈಲೇಜ್ ಅಂತ ಬರುತ್ತೆ, ಎಲ್ಲ ನಾವೇನೇನು ಮೇವೆಲ್ಲ ಬೆಳೆದ್ಬಿಟ್ಟು ಸೈಲೇಜ್ ಹಂಗ್ ಮಾಡ್ಕೊಂಡಿದೀವಿ. ಹಂಗಾಗಿ ಆರಾಮಾಗಿ ಹಸುಗಳು ಕೂಡ ಚೆನ್ನಾಗಿ ಮೇವು ತಿನ್ಕೊಂಡು ಮೇಲ್ಕ್ ಹಾಕೊಂಡು ಆರಾಮಾಗಿದಾವೆ. ಹಾಲು ಕೊಡೋ ಟೈಮಲ್ಲಿ ನಾನು ಹಾಲು ಕರಿಯಕ್ಕಾಗಲ್ಲ ಈ ಪಾಟಿ ಹಸುಗಳಿಗೆ. ಎಲ್ಲ ಮಿಷಿನ್ ತಗೊಂಬಂದು ಇಟ್ಟಿದ್ದೀನಿ, ಮಿಷಿನಲ್ಲಿ ಆರಾಮಾಗಿ ಹಾಲು ಕರೆದ್ ಬಿಡ್ಬೋದು ಕಣ್ ರಂಗಜ್ಜ. ಏನಂದ್ರೆ ಹಸುಗಳು ಮಾತ್ರ ಆರಾಮಾಗಿ ಮೇಂಟೈನ್ ಮಾಡ್ಬೋದು ಇವೆಲ್ಲ ಇದ್ರೆ.
ಕಣ್ಣ ಪಾಪ ನೋಡ್ತಿದ್ದೀನಲ್ಲಪ್ಪ, ನೀನ್ ಇನ್ನೇನ್ ಹೇಳೋದೈತೆ? ಆ ಬಾಳ ಚೆನ್ನಾಗಿ ಸಾಕಿದ್ಯಾ ಕಣ್ ಬಿಡಪ್ಪ, ಎರಡ್ ಕಣ್ ಸಾಲ್ದು ಕಣ ಅಲ್ವಲ್ಲ ಪಾಪ. ಇವಾಗ ಹದಿನೈದು ಹಸ್ಗಳು ಅಂತ ಹೇಳ್ತಿದೀಯಾ, ಎಷ್ಟ್ ಹಾಲ್ ಕರಿತಿದೀಯಾ? ಆ ಏನು ಎತ್ತ ಒಂದ್ ಟೈಮಿಗೆ ಎಷ್ಟ್ ಹಾಲ್ ಬರುತ್ತಲ್ಲ ಪಾಪ?
ಏ ರಂಗಜ್ಜ, ಇವಾಗ ಹಾಲು ಕೊಡ್ತಿರೋವು ಒಂದು ಏಳು ಎಂಟಿದಾವ ಅಷ್ಟೇನೆ. ಇನ್ನು ಒಂದು ಏಳು ಎಂಟು ಗಬ್ಬ ಆಗಿದಾವೆ. ಇನ್ನೇನು ಹಾಲು ಕೊಡೋ ಟೈಮ್ ಅವನು ಇನ್ನೊಂದು ಮೂರ್ನಾಲ್ಕು ಡೇಟ್ ಬೇರೆ ನಾಳೆ ನಾಡಿದ್ರಲ್ಲಿ ಐತೆ. ಇನ್ನೇನು ಅವನು ಏನು ಇನ್ನೇನು ಕರ ಹಾಕೋ ಟೈಮು. ಇನ್ನೊಂದು ಏಳು ಎಂಟು ಕೊಡ್ತಿದಾವೆ ಇವಾಗ ಹಾಲು. ಅವನು ಪರವಾಗಿಲ್ಲ, ಹಾಲೆಲ್ಲ ಚೆನ್ನಾಗಿ ಬರ್ತೈತೆ. ಏಳೆಂಟು ಹಸುಗಳಿಂದ ಕಡಿಮೆ ಅಂದ್ರೂ ಒಂದ ಒಂದು ನಲವತ್ತೈದರಿಂದ ಐವತ್ತು ಹತ್ತತ್ರ ಬರುತ್ತೆ. ಒಂದ್ ಎರಡು ಮೂರು ಲೀಟ್ರು ದಿನ ಬಿಟ್ಟು ದಿನ ವಾತಾವರಣಕ್ಕೂ ಮೇವಿಗೂ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗೋದು ರಂಗಜ್ಜ. ಆದ್ರೂ ಒಂದ್ ನಲವತ್ತೈದು ಲೀಟ್ರಿಗೆ ಏನ್ ಕಡಿಮೆ ಇಲ್ಲ ಒನ್ ಟೈಮಿಗೆ. ಹ್ಞೂ, ಹಾಲು ಮಾತ್ರ ಬಲು ಚೆನ್ನಾಗಿ ಕೊಡುತ್ತೆ. ಏನಂದ್ರೆ ಇನ್ನೊಂದು ರಂಗಜ್ಜ, ಹಸುಗಳಿಗೆ ನಾವೆಷ್ಟು ಚೆನ್ನಾಗಿ ನಮಗ್ ಸಾಕಣ್ತೀವೋ ಅವಕ್ಕೆ ಅವನು ನಮ್ಗೆ ಚೆನ್ನಾಗಿ ಸಾಕಣ್ತವೆ, ಅದ್ರಲ್ಲಿ ಎರಡು ಮಾತಿಲ್ಲ. ನಾನು ಮಾತ್ರ ಮಕ್ಳು ನೋಡ್ಕಣಂಗ್ ನೋಡ್ಕೊಳ್ತಿದ್ದೀನಿ ಕಣ್ ರಂಗಜ್ಜ. ನನಗೆ ನಾನಾಯ್ತು, ಈ ಪಾರಮ್ ಆಯ್ತು, ನಾನೇನು ಊರ್ ಕಡೆನೂ ಜಾಸ್ತಿ ಏನ್ ತಿರ್ಗಾಡ್ತಿಲ್ಲ ಬರ್ತಿಲ್ಲ. ನಾ ಇಲ್ಲೇ ನನಗೆ ಇದೀನಿ ಕಣ್ ರಂಗಜ್ಜ, ನನ್ಗೇನ್ ಬೇಜಾರು ಆಗಲ್ ಕಣ್ ರಂಗಜ್ಜ. ಆರಾಮಾಗಿ ಹಸುಗಳ ಜೊತೆ ಆ ಹೆಂಗ ಮೇವು ಗೀವು ಹಾಕೊಂಡು ಆರಾಮಾಗಿದ್ದೀನಿ.
ಕರೆ ಪರವಾಗಿಲ್ಲ ಕಂಡ ಪಾಪ, ಒಂದ್ ಟೈಮಿಗೆ ಒಂದ್ ನಲವತ್ತೈದರಿಂದ ಐವತ್ ಲೀಟರ್ ಆಗ್ತೀಯ ಅಂದ್ರೆ ದಿವಸಕ್ಕೊಂದ್ ನೂರ್ ಲೀಟರ್ ಹತ್ತತ್ರ ಆಗ್ತಿದ್ಯಾ? ಹಾ ಹಾಕು, ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡುತ್ತೆ. ನೀನ್ ಹೇಳ್ದಂಗೇನೆ ನೀನ್ ಹಸ್ಗಳಿಗೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀಯೋ ಅಷ್ಟೇನೆ ನಿನ್ಗೂನು ಕೂಡ ಜೀವನದಲ್ಲಿ ಅವನು ಚೆನ್ನಾಗಿ ನೋಡ್ಕೊಳ್ತವೆ, ಏನ್ ಲಾಸ್ ಏನ್ ಆಗಲ್ಲ. ಭಗವಂತ ಒಳ್ಳೇದ್ ಮಾಡ್ಲಿ. ಹ್ಮ್ ಗೋಮಾತೆಗ್ ಸಾಕಂಡ್ ಹೆಂಗ ನೆಮ್ಮದಿಯಾಗಿದ್ಯಾ ಇರಪ್ಪ, ಹೆಂಗ ಒಳ್ಳೆ ತಂಪಾಗಿ ತೋಟದ ಮಧ್ಯದಲ್ಲಿ ಯಾರ್ ತಂಟೆ ಇಲ್ಲ, ಯಾರ್ ತಕರಾರಿಲ್ಲ, ಒಂದ್ ಗಲಾಟೆ ಇಲ್ಲ, ಯಾರ ಹತ್ರ ಕೇಳಂಗಿಲ್ಲ, ಹ ಕೆಲ್ಸ ಕೊಡಿ ಅನ್ನಂಗಿಲ್ಲ, ಸಂಬಳ ಕೊಡಿ ಅನ್ನಂಗಿಲ್ಲ, ಆರಾಮಾಗಿದೀಯಾ ಹೆಂಗ ಭಗವಂತ ಒಳ್ಳೇದ್ ಮಾಡ್ಲಿ ಇರಪ್ಪ.
ಇರ್ಬೋದಲ್ಲ ಪಾಪ. ಇವನೇ ಈಗ ನೀನು ಒಬ್ನೇ ಹಸುಗಳಿಗೆಲ್ಲ ಮೇಂಟೈನ್ ಮಾಡ್ತಿದೀವೋ ಸಾಕೊಂಡು, ಇಲ್ಲ ನಿಮ್ ಹೆಂಗಸ್ರು ಮನೆಯವರೆಲ್ಲಾನು ಬರ್ತಾರ, ಒಂದ್ ಸ್ವಲ್ಪ ಕೆಲ್ಸ ಗಿಲ್ಸ ಮಾಡಿಸ್ಕೊಡ್ತಾರೇನಪ್ಪ? ಏನು ಒಬ್ನೇ ಮಾಡ್ತಿದ್ಯಾ ಏನು? ಇವೆಲ್ಲಾನು ನೀನು ಒಬ್ನೇ ಎಲ್ಲ ಮಾಡಕ್ಕಾಗುತ್ ಕಣ್ಗೆ ಹೇಳು.
ಕಣ ಜೌ, ನಮ್ಮ ಹುಡ್ಗ ಇದಾನಲ್ಲ ಅವನು ಬೆಂಗಳೂರು ಕಡೆ ಹೋಗಿದ್ದ ಮೊದ್ಲು, ಅಲ್ಲೇ ಒಂದ್ ಎರಡು ವರ್ಷದಿಂದ ಅಲ್ಲೇ ಕೆಲಸ ಮಾಡ್ತಿದ್ದ. ಯಾಕ ಅವನ್ಗೂನು ಯಾಕ ಅಲ್ಲಿ ಹೊಂದಾಣಿಕೆನೂ ಆಗ್ಲಿಲ್ಲ, ಆರೋಗ್ಯನೂ ಸರಿ ಆಗ್ಲಿಲ್ಲ. ಅದಕ್ಕೆ ಹಿಂಗ್ ಹಿಂಗ್ ಮಾಡ್ತೀನಿ ಕಣಪ್ಪ, ನಾನು ನಿನ್ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತೀನಿ ಕಣಪ್ಪ, ಹಿಂಗ್ ಹಿಂಗ್ ಹಸ್ಕೊಳ್ ಪಾರ ಮಾಡಮ್ಮ ಅಂತ ಹೇಳ್ದ.
ಇವಾಗ ರಂಗಜ್ಜ ಓದಿದಾನಂತ ಈ ಕೆಲಸ ಏನು ದೊ- ಚಿಕ್ಕದು ದೊಡ್ಡದು ಅನ್ನಂಗಿಲ್ಲ. ನಾವು ನಿಯತ್ತಾಗಿ ದುಡಿದ್ರೆ ಭಗವಂತ ಯಾವ್ದ್ರಲ್ಲಾದ್ರೂ ಆದಾಯ ಕೊಟ್ಟೆ ಕೊಡ್ತಾನೆ ಅಲ್ವೇನ್ ರಂಗಜ್ಜ? ನಾನು ಅದಕ್ಕೆ ಬೆಳಿತೀಯ ಅಂದ್ರೆ ಬಾರಪ್ಪ, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, ಒಳ್ಳೇದಾಗ್ಲಿ ಕಣ್ ಬಾ ಮಾಡು, ಇಬ್ರಾಳು ಸೇರ್ಕೊಂಡು ಮಾಡೋಣ, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ನಾನು ಮಾಡ್ಕೊಡ್ತೀನಿ ನಿನಗೆ ಅಂತ ಹೇಳ್ದಾಗ ಹೆಂಗ ಇವಾಗ ನನ್ನ ಮಾತು ಕೇಳ್ಕೊಂಡು ಅವನು ಎಲ್ಲ ಕೆಲಸ ಮಾಡ್ಕೊಳ್ತಾನೆ. ಈಗ ಮೇನ್ ಆಗಿ ನಾನು ನಮ್ಮ ಹುಡ್ಗ ಇಬ್ರಾಳಿನೇ ನೋಡ್ಕೊಳೋದು. ನಮ್ಮ ಹೆಂಗಸ್ರು ಅವರೆಲ್ಲ ಬರ್ತಾರೆ, ಬಂದು ಅವರು ಅಲ್ಪ ಸ್ವಲ್ಪ ಅದು ಇದು ಒಂದ್ ಸ್ವಲ್ಪ ಮೇವು ಗೀವು ಕುಯ್ಕೊಂಬಂದಾಗ ಒಂದ್ ಸ್ವಲ್ಪ ಮಿಷಿನಿಗೆ ಕೊಡೋದು, ಆ, ಮೇವು ಹಾಕೋದು ಹಸುಗಳಿಗೆ, ಆ ಸಗಣಿ ಬಾಚಾಕೋದು ಇವೆಲ್ಲ ಮಾಡ್ತಾರ ಅವ್ರುನು.
ಹಂಗ ಒಳ್ಳೆ ಕೆಲ್ಸನೇ ಮಾಡ್ತಿದ್ಯಾ, ಮಾಡು, ಒಳ್ಳೇದಾಗ್ಲಿ.